ನಿಜವಾಗ್ಲೂ ಕೂಡ ಈ ದಿವಸ ಒಂದು ಸಂಭ್ರಮದ ದಿನ ಅಂತ ಹೇಳಿ ನಾನು ಕರ್ಕೊಳ್ತೇನೆ. ಯಾಕಂದ್ರೆ ಒಂದು ನೆನಪನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸುಮಾರು 14 ವರ್ಷಗಳ ಹಿಂದೆ ಸಹೋದರ ಅಂತ ಲಕ್ಷ್ಮಣ್ ಸವದಿಯವರು ಅವತ್ತಿನ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಆಡಳಿತ ಸಂದರ್ಭದಲ್ಲಿ ಅವರು ಮಂತ್ರಿಗಳಾಗಿದ್ದರು. ಕೊಪ್ಪಳದಲ್ಲಿ ನಾನು ಒಂದು ಹೋರಾಟವನ್ನು ಕೈಗೊಂಡಿದ್ದೆ. ಅಲ್ಲಿ ಬಂದು ಅವರು ಒಂದು ಮಾತನ್ನ ಕೇಳಿದ್ರು, ನಿನಗೆ ಅಭಿವೃದ್ಧಿ ಬೇಕೋ ಹೋರಾಟ ಬೇಕಂತ ಹೇಳಿ. ಇಲ್ಲ, ನಮಗೆ ಅಭಿವೃದ್ಧಿ ಬೇಕಂತ. ಅಭಿವೃದ್ಧಿ ಇದ್ರೆ ನನ್ನ ಜೊತೆ ಬಾ ಅಂತ ಹೇಳಿ ಅವತ್ತು ಏನಾಗುತ್ತೆ ಪಾರ್ಟಿಗೆ ಸೇರಿಸ್ಕೊಂಡಿದ್ರಲ್ಲ, ಇವತ್ತು ಮತ್ತೆ ಇವತ್ತು ಅವರ ಮುಖಾಂತರ ನೋಡ್ರಿ ಹೇಗಿದೆ ಕಾಕತಾಳಿ ಅಂತ ಹೇಳಿ ಈ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಮತ್ತೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸೇರ್ತಕ್ಕಂಥಕ್ಕೆ ಯಾರಾದರೂ ಇದ್ರೆ ಅದಕ್ಕೆ ಮೂಲ ಕಾರಣ ಮನೆ ಲಕ್ಷ್ಮಣ್ ಸವದಿ ಅವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಇಡೀ ನಮ್ಮ ಎರಡೂ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲರೂ ಕೂಡ ನನಗೆ ಆತ್ಮೀಯ ಇರತಕ್ಕಂಥವ್ರು, ಎಲ್ಲರೂ ನಾವು ಕೂಡ ಕೂಡಿ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರ ಬಗ್ಗೆ ಕೂಡ ಇವತ್ತು ನಾವು ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. DK Shivakumar ಸಾಹೇಬರು ಕೂಡ ನಾವು ಕೂಡ ಪಕ್ಷೇತರಾಗಿದ್ದ ಆ ಸಂದರ್ಭದಲ್ಲಿ ಅವರು ಕೂಡ ಪಕ್ಷೇತರಾಗಿದ್ದರು. ನಾವೆಲ್ಲ ಅವತ್ತು ಪಕ್ಷೇತರದ ಒಂದು ಸಭೆ ಕೂಡ ಅವ್ರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು ನೆನಪನ್ನು ಕೂಡ ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಹಾಗೆ ಇವತ್ತು ನಡೆದು ಬಂದ ದಾರಿಯನ್ನ ನೋಡಿದ್ರೆ ಒಂದು ಕಡೆ ಖುಷಿ ಆಗ್ತೈತೆ. Taluka board member, ZP member, PLD bank ಅಧ್ಯಕ್ಷರು, 4 ಸರ MLA, 2 ಸರ ಸೋತು ಮತ್ತೆ 2 ಸರ ಪಾರ್ಲಿಮೆಂಟ್ ಮೆಂಬರ್ ಆಗಿ ಮತ್ತೆ ಇವತ್ತು ನನಗೆ ಇನ್ನೊಂದು ನೆನಪು ಮಾಡ್ಕೊಳ್ತೀನಿ. ನಮ್ಮ ರಾಜಕೀಯ ಗುರುಗಳಂದರೆ HG Ramulu ಅವರು. 78ರಲ್ಲಿ ನಾನು ತಾಲೂಕಾ ಬೋರ್ಡ್ ಸದಸ್ಯನಾಗಬೇಕಾದ್ರೆ ನನಗೆ ಅವತ್ತು ಕಾಂಗ್ರೆಸ್ಸಿನ ಬಿ ಫಾರ್ಮನ್ನ HG Ramulu ಅವರು ಕೊಟ್ಟಿದ್ರು. ಅವರು ಇವತ್ತು ನಮ್ಮ ರಾಜಕೀಯ ಗುರು. ಇನ್ನೊಬ್ಬ SN Khadri ಅಂತ ಹೇಳಿ ಅವರೊಬ್ಬರು, ಇಬ್ಬರನ್ನು ಕೂಡ ನಾನು ಬರ್ಸಿಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ನನಗೆ ನಿಜವಾಗಲೂ ಕೂಡ ಈಗ ಕಾಂಗ್ರೆಸ್ ಪಕ್ಷದ ಒಂದು ತತ್ವ ಮತ್ತು ಸಿದ್ಧಾಂತಗಳನ್ನ ಮೆಚ್ಚಿ ಇವತ್ತು ನಾನು ಈ ಪಕ್ಷಕ್ಕೆ ಬರ್ತಕ್ಕಂಥ ತೀರ್ಮಾನವನ್ನ ಮಾಡಿದ್ದೀನಿ. ಮತ್ತು ನನ್ನ ಅನೇಕ ಇವತ್ತ ಹಿಂಬಾಲಿಕರು, ನನ್ನ ಹಿರಿಯರು ಮತ್ತು ಸಹಪಾಠಿಗಳು, ಹಿತೈಷಿಗಳು ಕೂಡ ಇವತ್ತು ಜೊತೆಗೆ ಬಂದಿರತಕ್ಕಂಥದಕ್ಕೆ ನನಗೆ ಖುಷಿ ತಂದಿದೆ. ಮತ್ತು ಇವತ್ತು ನಾವೆಲ್ಲರೂ ಕೂಡ ಒಂದು ಚಾಲೆಂಜ್ ಅನ್ನ ತೆಗೆದುಕೊಂಡಿದ್ದೇವೆ. ನಮ್ಮೆಲ್ಲ ಸ್ನೇಹಿತರಿರ್ತಕ್ಕಂಥ ಎಲ್ಲ ನಮ್ಮ ಎಲ್ಲ ಶಾಸಕರು ಎಲ್ಲರೂ ಕೂಡ ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರ ಏನದಲ್ಲಿ ನಮ್ಮ ಅಭ್ಯರ್ಥಿ ಅಂತ ರಾಜಶೇಖರ ಇಟ್ನಾಳ್ ಅವ್ರನ್ನ ನಾವು ಗೆಲ್ಲಿಸ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದೇವೆ. ಬೇರೆ ವಿಚಾರದಲ್ಲಿ ಬೇರೆ ಮಾತುಗಳನ್ನು ಹೇಳೋಣ, ಆದ್ರೆ ನನಗೆ ಒಂದು ಖುಷಿ ತರ್ತಕ್ಕಂಥದ್ದು ಏನಂದ್ರೆ ಇಬ್ಬರು ನಾಯಕರ ಪರಿಚಯ ಇರ್ತಕ್ಕಂಥವ್ರು, ಒಂದ್ ಕಡೆ ಸಿದ್ದರಾಮಯ್ಯ ಸಾಹೇಬರು, ಮತ್ತೊಂದ್ ಕಡೆ DK Shivakumar. ಅವರಿಬ್ಬರು ಅಂತಂದ್ರೆ ನನಗೆ ವ್ಯಕ್ತಿಗತವಾದಂತಹ ಅಧಿಕಾರಕ್ಕೋಸ್ಕರ ನಾನು ಯಾವುದೂ ಕೂಡ ಆ ಮನಸ್ಸು ಕೂಡ ಮಾಡ್ತಾ ಇಲ್ಲ. ಆದ್ರೆ ನನ್ನ ಅನಿಸಿಕೆ ಏನಂದ್ರೆ, ಆ ಎರಡೂ ಕ್ಷೇತ್ರದಲ್ಲಿ ಏನು ಎರಡೂ ಜಿಲ್ಲೆಯಲ್ಲಿ ಇವತ್ತು ಅಭಿವೃದ್ಧಿ ಪರ ಮುಂದಿನ ದಿನಮಾನದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತಾನೆ, ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಮನ್ನು ವಿನಂತಿಯನ್ನ ಮಾಡ್ಕೊಳ್ತಾನೆ. ಆ ಅಭಿವೃದ್ಧಿಗೆ ನೀವು ಸಾಥ್ ಕೊಡ್ತೀರಿ ಅಂತ ಕೂಡ ನನ್ನ ನಂಬಿಕೆ ಇದೆ. ಹಾಗಾಗಿ ಇವತ್ತ ಇಲ್ಲಿ ಈ ಒಂದು ಸಭೆ ಏನಿದೆಯಲ್ಲ, ನನಗೆ ಬಹಳ ಖುಷಿ ತಂದಿರತಕ್ಕಂಥದ್ದನ್ನ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಕಾಂಗ್ರೆಸ್ ಪಕ್ಷ ಅಂದಿನ ಇತಿಹಾಸವನ್ನ ನೆನಪು ಮಾಡಿಕೊಂಡ್ರೆ ಇವತ್ತು ಸ್ವಾತಂತ್ರ್ಯವನ್ನ ತಂದು ಕೊಡ್ತಕ್ಕಂಥ ಕಾರಣ ಆಗಿರ್ತಕ್ಕಂಥದ್ದು ಯಾವ್ದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅನೇಕ ತ್ಯಾಗ ಬಲಿದಾನಗಳನ್ನ ಮಾಡಿರ್ತಕ್ಕಂಥದ್ದು ಕೂಡ ಈ ಪಕ್ಷದ ನಾಯಕರಲ್ಲಿ ಏನಾದ್ರು ಕೂಡ ಇವತ್ತು ನಾವು ಗಮನಿಸಿದ್ದೇವೆ. ಆ ದಿಶೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಏನು ಇವತ್ತು ನನ್ನ ಇವತ್ತೇನು ಇವತ್ತು ಪರವಾಗಿ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತು ಕಾರ್ಯಕರ್ತ ಅಭಿಮಾನಿಗಳಿಗೆ ವಂದಿಸಿ ಇವತ್ತ ಎರಡು ಮಾತನ್ನ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೆಪಿಸಿಸಿ ಅಧ್ಯಕ್ಷ ಅಂತ ಸನ್ಮಾನ್ಯ DK Shivakumar ಅವರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಂಗಣ್ಣನವರಿಗೆ ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನದ ಸಂಕೇತ ಧ್ವಜವನ್ನು ನೀಡುವುದರ ಮೂಲಕ ಪಕ್ಷಕ್ಕೆ.